ಎಲ್ಲ ಕಮ್ಮಿ ಬೆಲೆಯಲ್ಲಿ ಕೊಟ್ಟಿದ್ದಾರೆ. ನಾವು ಯೂಟ್ಯೂಬ್ ಎಲ್ಲ ನೋಡಿಕೊಂಡು ಬಂದದ್ದು. ಭಾರಿ ಖುಷಿ ಆಯಿತು.
ಸಂತೋಷವಾಯಿತು.
ಗಾಡಿ ಎಲ್ಲ ಒಳ್ಳೆದುಂಟು ಇಲ್ಲಿ. ಕಡಿಮೆ ಬೆಲೆಗೆ ಒಳ್ಳೆ ರೇಟಲ್ಲಿ ಕೊಡ್ತಾರೆ.
Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ನಮ್ಮ ಶೋರೂಮಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದನೇ, ನಮ್ಮ ಪುತ್ತೂರು ತಾಲೂಕಿನಿಂದ ಮುಂಡೂರು ಗ್ರಾಮದಿಂದ ಇವತ್ತು ನಮ್ಮ ಊರವರಂತ ಹೇಳ್ಬೋದು, ನಮ್ಮ ಊರವರೇ ಅಂತಲೇ ಹೇಳ್ಬೋದು, ರತನ್ ಸರ್ ಹಾಗೂ ಜೀವನ್ ಸರ್ ಅವರು ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಸಖತ್ತಾದಂಥ ಒಂದು ಹೋಂಡಾ ಡಿಯೋ ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಇವರಲ್ಲಿ ಪಲ್ಸರ್ ವೆಹಿಕಲ್ ಇದೆ ನೋಡಿ, ಅಲ್ಲಿ ಒಂದು 2019-20 ಪಲ್ಸರ್ ವೆಹಿಕಲ್ ಇದೆ, 180. ಇವರ ಆ ವೆಹಿಕಲ್ ನಮಗೆ ಕೊಟ್ಟು ನಮ್ಮ ಒಂದು ವೆಹಿಕಲ್ ಇವರು ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಇವರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದನೇ, ಪುತ್ತೂರು ತಾಲೂಕಿನಿಂದ, ನಮ್ಮ ಮುಂಡೂರು ಗ್ರಾಮದಿಂದ, ನಮ್ಮ ಶೋರೂಮ್ ಹತ್ತಿರ ಲೊಕೇಶನ್ನಿಂದ ಇವತ್ತು ನಮ್ಮ ಶೋರೂಮ್ ವಿಸಿಟ್ ಮಾಡ್ತಾರೆ. ಸರ್, ನಾವು ಕೊಟ್ಟ ಗಾಡಿ ಹೇಗಿದೆ?
ಚೆನ್ನಾಗಿ ಉಂಟು.
ಚೆನ್ನಾಗಿ ಉಂಟು. ಸ್ವಲ್ಪ ಮುಂದೆ ಬನ್ನಿ ಅಪ್ಪ. ನೀವು ನಮ್ಮ ಶೋರೂಮ್ ಬಗ್ಗೆ ಏನು ಹೇಳಲಿಕ್ಕೆ ಇಚ್ಛಿಸ್ತೀರಾ?
ಎಲ್ಲ ಕಮ್ಮಿ ಬೆಲೆಯಲ್ಲಿ ಕೊಟ್ಟಿದ್ದಾರೆ. ನಾವು ಯೂಟ್ಯೂಬ್ ಎಲ್ಲ ನೋಡಿಕೊಂಡು ಬಂದು ಭಾರಿ ಖುಷಿ ಆಯಿತು.
ಸಂತೋಷವಾಯಿತು. ಸರ್, ನೀವು ಹೇಗೆ ಹೇಳ್ತೀರಾ ನಮ್ಮ ಶೋರೂಮ್ ಬಗ್ಗೆ ಏನು ಹೇಳ್ತೀರಾ?
ಗಾಡಿ ಎಲ್ಲ ಒಳ್ಳೆದುಂಟು ಇಲ್ಲಿ. ಕಡಿಮೆ ಬೆಲೆಗೆ ಒಳ್ಳೆ ರೇಟಲ್ಲಿ ಕೊಡ್ತಾರೆ.
ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ತುಂಬ ಮಾತಾಡಲಿಕ್ಕೆ ಟೈಮ್ ಇಲ್ಲ. ಹಾಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ, ನಮ್ಮ ಪುತ್ತೂರು ತಾಲೂಕಿನಿಂದ, ಮುಂಡೂರು ಗ್ರಾಮದಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ರತನ್ ಸರ್ ಹಾಗೂ ಜೀವನ್ ಸರ್ ಅವರು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank, ಎಲ್ರಿಗೂ ನಮಸ್ತೆ.